ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಹೇಳಿ ಸರ್.
ಇದು Mahindra Scorpio ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2003.
2003 ಮಾಡಲ ಇದು?
ಹ್ಞೂ.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಐದನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ. 4 ವರ್ಷ FC ಐತೆ. ಒಂದು 7 ತಿಂಗಳು ಇನ್ಸೂರೆನ್ಸ್ ಐತೆ. ಚೆನ್ನಾಗಿದೆ ಗಾಡಿ, ಏನಿಲ್ಲ.
ನೀಟಾಗೈತೆ.
ಹ್ಞೂ.
ಗಾಡಿ ಒಳಗಡೆ ಫೀಚರ್ಸ್ ಏನು ಬರುತ್ತೆ ಇದು ಗಾಡಿ?
ಫೀಚರ್ಸು ಮಾಮೂಲಿ AC, power steering, power window, Mag wheel.
AC. Mag wheels ಬರುತ್ತೆ.
ಹಾಂ, ಮ್ಯಾಗ್ ವೀಲ್ ಐತೆ, ವೈಫರ್, ಬ್ಯಾಕ್ ವೈಫರ್ ಐತೆ.
ಸಿಸ್ಟಮ್ ಇದೆಯಾ?
ಹ್ಞೂ, ಸಿಸ್ಟಮ್ ಐತೆ.
ಮೈಲೇಜ್ ಎಷ್ಟು ಬರುತ್ತೆ ಅಂದ್ರೆ ಇದು?
ಮೈಲೇಜ್ ಒಂದು 12 ಬರ್ತದೆ ಸರ್.
12 ಕೊಡುತ್ತೆ.
ಹ್ಞೂ, 12 ಬರ್ತದೆ.
2003 ಮಾಡಲಾ?
2003.
ಮೂರು ಮಾಡಲು. ಓನರ್ ಎಷ್ಟಂದ್ರೆ?
ಐದು.
ಐದು ಓನರ್ ಆಗಿದೆ.
ಹ್ಞೂ, ಚೆನ್ನಾಗಿದೆ ಗಾಡಿ. ಇಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ 4 ವರ್ಷ FC ಐತೆ, 4 ವರ್ಷ ಐತೆ. 2029 ಗಂಟ ಐತೆ.
ಲೊಕೇಶನ್ ಗಾಡಿ ಇರೋದು?
ಮಂಡ್ಯ ಸರ್, ಮಂಡ್ಯ.
ಮಂಡ್ಯ.
ಹ್ಞೂ.
ಅಲ್ಲಿ ಲೋಕಲ್?
ಇಲ್ಲೇ ಲೋಕಲೇ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 1.30 ಹೇಳ್ತಿದ್ದೀನಿ. ಒಂದು ಬಂದರೆ, ನಿಮ್ಮ ಕಡೆಯಿಂದ ಬಂದರೆ 1.20ಕ್ಕೆ ಕೊಡ್ತೀನಿ.
ಸೀಟಿಂಗ್ ಎಷ್ಟಿದೆ?
ಒಂದು ಹಾಂ.
ಸೀಟಿಂಗ್ ಎಷ್ಟು?
7 ಸೀಟ್ರ್ ಅದು.
7 ಸೀಟ್ರಾ?
ಹ್ಞೂ, 7 ಸೀಟ್ರು.
ಲೊಕೇಶನ್ ಏನಂದ್ರೆ?
ಮಂಡ್ಯ, ಮಂಡ್ಯ.
ಮಂಡ್ಯ.
ಹ್ಞೂ, ಮಂಡ್ಯದಲ್ಲೇ, ಸಿಟಿ, ಇಲ್ಲೇ ಲೋಕಲೇ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಅಣ್ಣ?
ಹಾಂ, ಎಲ್ಲ ಚೆನ್ನಾಗೈತೆ.
ಎಲ್ಲ ಚೆನ್ನಾಗೈತೆ.
ಹ್ಞೂ, ಎಲ್ಲ ಚೆನ್ನಾಗೈತೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದೇ 1.30 ಹೇಳ್ತಿದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ 1,20,000 ಕೊಡ್ತೀನಿ.
1.20 ಕೊಡ್ತೀರಾ?
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ?
ಹಾಂ, ಬಂದರೆ ಬರಲಿ, ನೋಡಿ, ಗಾಡಿ ನೋಡಿ, ಇನ್ನೂ ಹೆಚ್ಚು ಕಮ್ಮಿ ಕೊಡೋಣ ಬೇಕಂದ್ರೆ.
ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ನಿಮ್ಮ ಕಡೆ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀನಿ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಹಾಂ ಹಾಂ
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀವಿ.
ಆಯಿತು, ಓಕೆ.
Thank you.
Okay.